ಇನ್ನು ಯಜಮಾನ ಸಿನಿಮಾದ ಅದ್ಭುತವಂತ ನಾಯಕಿ ನಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಯ್ತು ಈ ನಟಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ನೀವು ಜಗ್ಗೇಶ್ವರ ಸಿನಿಮಾದಲ್ಲಿ ಮಾರಿಕಣ್ಣು ಓರಿಮಗೆ ಎಂಬ ಸಿನಿಮಾ ಬಂದಿತ್ತು. ಇದಾದ ನಂತರ ಶಿವರಾಜ್ ಕುಮಾರ್ ಅವರು ಆದಿತ್ಯ ಸಿನಿಮಾ ಕೂಡ ಬಂದಿತ್ತು. ಈ ಸಿನಿಮಾಗಳನ್ನು ನೋಡಿದರೆ ನಿಮಗೆ ಗೊತ್ತಿರುತ್ತೆ ಅರ್ಚನಾ ಅವರು. ಇನ್ನು ಅರ್ಚನಾ ಅವರು ನೋಡೋಕ್ಕೆ ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ರು ಮತ್ತು ನೋಡೋಕ್ಕೆ ಕೂಡ ಅಷ್ಟೇ ಹಾಟ್ ಆ್ಯಂಡ್ ಬೋಲ್ಡ್ ಆಗಿದ್ದರು ಕೂಡ. ಆದರೆ ಅವ್ರು ಎಂದಿಗೂ ಕೂಡ ಮತ್ತು ಬೋ ಹಾಟ್ ಡ್ರೆಸ್ ಧರಿಸಿದ್ರು ಕೂಡ ಬೋಲ್ಡ್ ಪಾತ್ರಗಳನ್ನ ಎಲ್ಲೂ ಕೂಡ ಅವರು ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಯಜಮಾನ ಸಿನಿಮಾದಲ್ಲಿ ಓಮೈನ ಓಮೈನ ಸಿನಿಮಾದ ಸಾಂಗ್ ಅಂತೂ ತುಂಬಾ ಅದ್ಭುತವಾದ ಹಿಟ್ ಕೂಡ ಪಡೆದುಕೊಂಡಿತ್ತು. ಮಾಡಿದ ಕೆಲವೇ ಕ್ಷಣಗಳಾಗಿದ್ದರೂ ಸಹ ಆ ಸಿನಿಮಾದಲ್ಲಿ ದೊಡ್ಡ ಹೆಚ್ಚು ಹೆಸರು ಕೂಡ ತಂದುಕೊಟ್ಟಿತ್ತು. ಎರಡು ಸಾವಿರನೇ ಇಸ್ವಿಯಲ್ಲಿ ಬಂದಿದ್ದ ಈ ಯಜಮಾನ ಸಿನಿಮಾ ಅದ್ಭುತವಾದಂಥ ಬ್ರೇಕನ್ನು ತಂದುಕೊಟ್ಟಿತ್ತು ನಮ್ಮ ಆ, ಅರ್ಚನಾ ಅವರಿಗೆ. ಸುಮಾರು ನಲವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಕೊ- ನಂತರ ದಿನಗಳಲ್ಲಿ ಕಾಣಸಿಗಲಿಲ್ಲ. ಹೌದು, ಸದ್ಯ ಏಕಾಏಕಿ ಕಣ್ಮರೆ ಕೂಡ ಆದರು. ಈಗ ಕಣ್ಮರೆಯಾಗಿ ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳ ಕಳೆದು ಹೋಯಿತು. ಏನಾಯಿತು ಅಂತ ನೋಡ್ತಾ ಬಂದರೆ ಅರ್ಚನಾ ಅವರಿಗೆ ಬೋಲ್ಡ್ ಡ್ರೆಸ್ಗಳನ್ನ ಹಾಕಬೇಕು ಮತ್ತು ಹಾಟ್ ಸೀನ್ಗಳಲ್ಲಿ ಅಭಿನಯಿಸಬೇಕು ಅಂತ ಹೇಳಿದ್ರಂತೆ. ಇದೇ ಕಾರಣಕ್ಕೆ ಅವರು ಸಿನಿಮಾದಿಂದ ದೂರ ಉಳಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಅರ್ಚನಾ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಯಾವುದೇ ಮಾಹಿತಿ ಇಲ್ಲ. ಸದ್ಯಕ್ಕೆ ಮದುವೆಯಾಗಿ ಬೇರೆ ಯಾವುದೋ ದೇಶದಲ್ಲಿದ್ದಾರೆ ಎಂಬ ಮಾತುಗಳು ಮಾತ್ರ ಮಾತಾಡ್ತಿದ್ದಾರೆ. ಈ ಮೂಲಕ.